ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Muslim ಯುವಕನೊಂದಿಗೆ ಹಿಂದೂ ಯುವತಿ ಪರಾರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ TV5ಗೆ ವೈಶಾಲಿ ತಾಯಿ ಲತಾ ಸ್ಫೋಟಕ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಪಿಜಿಯಲ್ಲಿ ಹುಡುಗ ಹುಡುಗಿ ಒಟ್ಟಿಗೆ ಹೊರಬಂದ್ರು ಎನ್ನುವಂಥ ಸ್ಫೋಟಕ ಮಾಹಿತಿ ಇದೀಗ TV5ಗೆ ಲಭ್ಯವಾಗ್ತಾ ಇದೆ. ಇದನ್ನ ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳಿ TV5ಗೆ ವೈಶಾಲಿ ತಾಯಿ ಲತಾ ಇದೀಗ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಪಿಜಿಗೆ ಮಗಳನ್ನ ಹುಡುಕಿಕೊಂಡು ಹೋಗಿದ್ವಿ. ಈ ಸಂದರ್ಭದಲ್ಲಿ ಓರ್ವ ಯುವಕ ಯುವತಿ ರೂಮ್ನಿಂದ ಹೊರಗಡೆ ಬರ್ತಾ ಇದ್ರು. ಅದನ್ನ ನೋಡಿ ಗಾಬರಿಗೊಂಡು ನಾವು ಆ ಪಿಜಿಯ ಮಾಲೀಕರಿಗೆ ಪ್ರಶ್ನೆಯನ್ನ ಮಾಡಿದ್ವಿ. ಆದ್ರೆ ಆ ವ್ಯಕ್ತಿ ಇದು ನಮ್ಮ ಪಿಜಿ, ಅದೆಲ್ಲ ನಿಮ್ಗೆ ಯಾಕೆ ಅಂತ ಬೇಜವಾಬ್ದಾರಿ ಉತ್ತರವನ್ನ ಕೊಟ್ರು. ನಮ್ಮ ಮಗಳಿದ್ದ ರೂಮ್ನಲ್ಲಿ ಓರ್ವ ಮುಸ್ಲಿಂ ಯುವತಿ ಕೂಡ ಇದ್ಲು. ಆಕೆ ಜಾತಿ ಎಲ್ಲ ಏನಿದೆ ಅಂತ ಹೇಳಿದ್ಲು. ಮಗಳು ಡ್ರಗ್ಸ್ ತೆಗೆದುಕೊಳ್ತಾ ಇದ್ಲು ಅಂತ ನಮ್ಗೆ ಅನ್ನಿಸ್ತಾ ಇಲ್ಲ ಅಂತ ಹೇಳಿ TV5ಗೆ ವೈಶಾಲಿ ತಾಯಿ ಲತಾ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದ್ರೆ ಇದರಲ್ಲಿ ಅವ್ರು ಹೇಳಿರುವ ಒಂದು ಮಾತು, ಈ ಪಿಜಿಯಿಂದಲೇ ಹುಡುಗರು ಹೊರಗಡೆ ಬರ್ತಾ ಇದ್ರು ಅನ್ನುವಂಥ ಒಂದು ಮಾತು ಇದೀಗ ಸಂಚಲನವನ್ನೇ ಸೃಷ್ಟಿ ಮಾಡ್ತಾ ಇದ್ದು, ಏನೆಲ್ಲ ನಡೀತಾ ಇದೆ ಅನ್ನೋದೇ ಸದ್ಯಕ್ಕಿರುವಂಥ ಪ್ರಶ್ನೆ.
ಇಂದಿನ ಪತ್ರಿಕಾಗೋಷ್ಠಿಗೆ ಸೇರಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡುವವರು ಅವರು ಅಮಿತ್ ಗುಂಡಲಿಕೆ, ಹಿಂದೂ ಜಾಗರಣ ವೇದಿಕೆಯ ಪ್ರಾಂತ ಕಾರ್ಯಕಾರಿಣಿ ಸದಸ್ಯರು. ನಾನು ಲಿಖಿತ್ ರಾಜ್ ಮೂರ್ಶೆಡ್ಡೆ, ಹಿಂದೂ.
ಹೆಸರಿನ ಬಗ್ಗೆ ಆದಿತ್ಯ ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಮುಸ್ಲಿಂ ಯುವಕನೊಂದಿಗೆ ಹಿಂದೂ ಯುವತಿ ಪರಾರಿಯಾಗಿರುವಂತಹ ಘಟನೆ ಏನಿದೆ, ದಿನಕ್ಕೊಂದು ರೋಚಕ ತಿರುವನ್ನು ಪಡೀತಾ ಇದೆ. ಪ್ರಮುಖವಾಗಿ ಇಲ್ಲೊಂದು PG, drugs ಜಾಲ ಮತ್ತು ಒಂದು ಜ್ಯುವೆಲರಿ ಶಾಪ್ ವಿಚಾರದಲ್ಲಿ ಅನೇಕ ಅನುಮಾನಗಳು ಸದ್ಯ ಮೂಡ್ತಾ ಇರುವಂಥದ್ದು. ಸೊ ಯುವತಿಯ ತಾಯಿ ಇವತ್ತು ಹಿಂದೂ ಸಂಘಟನೆಯ ಜೊತೆಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ದಾರೆ, ಮುಂದಿನ ಹೋರಾಟಕ್ಕೂ ಕೂಡ ಸಜ್ಜಾಗಿದ್ದಾರೆ. ಸೊ ಯುವತಿಯ ತಾಯಿ ಒಂದಿಗಿದ್ದಾರೆ, ಅವರ ನಾನು ಮಾತನಾಡ್ತಾ ಹೋಗ್ತೀನಿ. ಮೇಡಮ್, ಈಗ ಪ್ರಮುಖವಾಗಿ ಈ PGಯಿಂದಲೇ ಅಲ್ಲಿ ಏನಾದರೂ ಸಮಸ್ಯೆ ಸ್ಟಾರ್ಟ್ ಆಯ್ತಾ? ನೀವು ಆ PGಗೆ ಹೋದಂಥ ಸಂದರ್ಭ ಏನೆಲ್ಲ ಅನುಮಾನಕಾರಿ ಘಟನೆಗಳು ನಿಮ್ಮ ಗಮನಕ್ಕೆ ಬಂತು ಅಂತ?
PGಗೆ ಹೋದಾಗ ನಾವು ಬೆಳಿಗ್ಗೆ PGಗೆ ಹೋದೆವು, ಅವಳು ಅಲ್ಲಿ ಇದ್ದಾಳೆ ಅಂತ ಗೊತ್ತಾಗಿ ನಾವು ಹಾಗೆ ಹೋಗಿ ಬಾಗಿಲು ತೆಗೆಯುವಾಗ ಅಲ್ಲಿ ಒಬ್ಬ ಹುಡುಗ ಇಬ್ಬರು ಹುಡುಗಿಯರಿದ್ದರು ಆ ರೂಮಿನಲ್ಲಿ, PGಯಲ್ಲಿ.
ಯಾರ ರೂಮಲ್ಲಿ? ಅಂದ್ರೆ ನಿಮ್ಮ ಮಗಳ ರೂಮಲ್ಲಿ ಇದ್ರಾ?
ಆ ಮಗಳಿದ್ದ ಆ ರೂಮಿನಲ್ಲಿ. ಅವರಲ್ಲಿ ನಾನು ಪ್ರಶ್ನೆ ಕೇಳಿದೆ, ನಮಗೆ ಅವರಿಗೆ ಮುಂಚೆ ಪರಿಚಯ ಉಂಟು, ಇದೇನು ನೀವು ಹುಡುಗನನ್ನು ಇಬ್ಬರು ಹುಡುಗಿಯರು ಒಬ್ಬರು ಹುಡುಗನನ್ನು ರೂಮಿನಲ್ಲಿ ಹಾಕಿದ್ದು ಅಂತ. ಅದು ನಮ್ಮ ಇಷ್ಟ ಅಂತ ಅವರು ಹೇಳಿದರು.
PG ಅವರು ಹೇಳಿದ್ರು.
PG ಹುಡುಗಿಯರು ಹೇಳಿದರು, ನಮ್ಮ ಇಷ್ಟ, ನಮಗೆ ಮೇಜರಾಗಿದೆ, ನಮ್ಮ ಇಷ್ಟ ಅದು, ನೀವ್ಯಾರು ಕೇಳಲಿಕ್ಕೆ ಅಂತ. ಹಾಗೆ.
ಇದು ಘಟನೆ ಯಾವಾಗ ಆಗಿದೆ ಮೇಡಮ್? ಅಂದ್ರೆ ನಿಮ್ಮ ಮಗಳು ನಾಪತ್ತೆ ಆದ್ರಲ್ಲ, ಆ ಬಳಿಕ ನೀವು ಪರಿಶೀಲನೆ ಮಾಡೋದಕ್ಕೆ ಹೋದಾಗ ಆ PGಯಲ್ಲಿ ಈ ತರ ಘಟನೆ ಆಯಿತು.
ಶನಿವಾರ ಅಲ್ವಾ ಮಗಳು ನಾಪತ್ತೆ ಆದಳು ಅಂತ, ಫೋನ್ ಸ್ವಿಚ್ ಆಫ್ ಆಯ್ತು ಅಂತ ಮರುದಿವಸ ನಾವು ಹುಡುಕಲಿಕ್ಕೆ ಹೋದದ್ದು ಅವಳನ್ನು. ಆವಾಗ ಆದಿತ್ಯವಾರ ಬೆಳಿಗ್ಗೆ ನಾವು ಹೋದಾಗ ಹಾಗೆ ಹೀಗೆ ಘಟನೆ ಆದದ್ದು.
ಮತ್ತೆ ನಾವು ಸುರತ್ಕಲ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟೆವು.
ಅಂದ್ರೆ ಈಗ ನಿಮ್ಮ ಅನುಮಾನ ಏನು ಅಂದ್ರೆ ಈ PGಯಿಂದಲೇ ಏನೋ ಸ್ಟಾರ್ಟ್ ಆಗಿದೆ ಅಥವಾ ಇದೇ ಕಾರಣ ಆಗಿರ್ಬೋದು ಈ ನಾಪತ್ತೆ ಪ್ರಕರಣ ಅಂತನಾ?
ಅಲ್ಲಿ ಒಂದು ಮುಸ್ಲಿಂ ಹುಡುಗಿ, ಇಬ್ಬರು ಹಿಂದೂ ಹುಡುಗಿಯರಿದ್ದಾರೆ ಅವರೊಟ್ಟಿಗೆ, ಮುಂಚೆ ಇದ್ದರು ಅವರು.
ಸೊ ಅವ್ರ ಬಗ್ಗೆ ಏನಾದರೂ ನಿಮ್ಮ ಮಗಳು ಮಾತನಾಡ್ತಾ ಇದ್ದಾರೆ ಅಥವಾ ನೀವೇನಾದರೂ ಈ ಥರ ವಿಚಾರಗಳಿಗೆ ಏನಾದರೂ ಆಕ್ಷೇಪ ವ್ಯಕ್ತಪಡಿಸಿ ಏನಾದರೂ ಅವ್ರ ಮಾಹಿತಿ
ಇಲ್ಲ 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 ಇಲ್ಲ, ಈ ವಿಚಾರದಲ್ಲಿ ಏನು ಆಕ್ಷೇಪ ವ್ಯಕ್ತಪಡಿಸಲಿಲ್ಲ.
ಏನು ಹೇಳ್ತಾ ಇದ್ರು? ಅವರ ಸ್ನೇಹಿತರ ಬಗ್ಗೆ ಏನು ಹೇಳ್ತಾ ಇದ್ರು?
ಅಲ್ಲ, ಅವರು ನಮ್ಮ ಮನೆಗೆ ಬರ್ತಾ ಇದ್ದರು ಆ ಹುಡುಗಿಯರೊಟ್ಟಿಗೆ, ಒಟ್ಟಿಗೆ ಬಂದು ಒಂದು ದಿವಸ ನಿಂತು ಹೋಗುತ್ತಿದ್ದರು. ನಮ್ಮ ಮನೆ ಕಾಸರಗೋಡಿನಲ್ಲಿ, ಅವರು ದೂರ ಅಲ್ವಾ ಮನೆ, ಹಾಗೆ.
ಈಗ ಈ ಪ್ರಕರಣಕ್ಕೆ ಅವ್ರಿಗೆ ಏನಾದರೂ ಲಿಂಕ್ ಇರ್ಬೋದಾ? ಸ್ನೇಹಿತರಿಗೆ ಏನಾದರೂ ಲಿಂಕ್ ಇರ್ಬೋದಾ?
ಅವರಿಗೆಲ್ಲ ಗೊತ್ತುಂಟು, ಯಾರು ಬಾಯಿ ಬಿಡುವುದಿಲ್ಲ. ಅವರಿಗೆ ಎಲ್ಲ ಗೊತ್ತುಂಟು ಅವರಿಗೆ. ಅವರೇ ಹೇಳಿದರು ಅದು ಬೇರೆ ಬೇರೆ ಜಾತಿಯವನಾದರೆ ಏನು ಮನುಷ್ಯನಲ್ವ ಅಂತ.
ಈಗ ಹಿಂದೂ ಸಂಘಟನೆಯವರು ಕೂಡ ಈಗ ಹೋರಾಟಕ್ಕೆ ಇಳಿದಿರುವಂಥದ್ದು. ಈಗ ನಿಮ್ಮ ಮಗಳು ಈಗ love jihad ಒಂದು ಆರೋಪ ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ?
ನಮಗೆ ನಮ್ಮ ಮಗಳು ತಿರುಗಿ ಸಿಕ್ಕಬೇಕು, ಮುಸ್ಲಿಮರಿಗೆ ಬಿಟ್ಟು ಕೊಡುವುದು ಬೇಡ. ನೀವೆಲ್ಲ ನಮ್ಮೊಟ್ಟಿಗೆ ನಿಲ್ಲಬೇಕು. ನಮ್ಮ ಹಿಂದೂ ಹುಡುಗಿಯನ್ನು ಹಿಂದೂ ಸಂಘಟನೆಗೆ ತಿರುಗಿ ತಂದು ಕೊಡಬೇಕು.
ಎಸ್, ಇದಿಷ್ಟು ಯುವತಿಯ ತಾಯಿ ಅವರ ಒಂದು ಮಾತು, ಆರೋಪಗಳು. ಯಾಕಂದ್ರೆ ಇಲ್ಲಿ ಪ್ರಮುಖವಾಗಿ ಒಂದು ಜ್ಯುವೆಲರಿ ಶಾಪ್ನ ಒಂದು ವಿಚಾರಗಳು ಬರ್ತಾ ಇದೆ, ಅದರ ಜೊತೆಗೆ ಒಂದು love jihad ಸೇರಿದಂತೆ ಒಂದು ಡ್ರಗ್ಸ್ ಜಾಲ ಇದರ ಹಿಂದೆ ಇದೆ ಅನ್ನುವಂಥ ಆರೋಪಗಳನ್ನು ಹಿಂದೂ ಸಂಘಟನೆಗಳು ಮಾಡ್ತಾ ಇದೆ. ಮತ್ತು ಆ PG ಬಗ್ಗೆ ಕೂಡ ಹೆತ್ತವರು ಅನೇಕ ಒಂದು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಸೊ ಈ ಆಯಾಮದಲ್ಲಿ ಪೊಲೀಸರು ತನಿಖೆ ಮಾಡ್ತಾರೆ, ಕಾದ್ ನೋಡಬೇಕಾಗಿದೆ. ಆದಿತ್ಯ, TV5 Mangaluru. Muslim ಯುವಕನು.